ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysore. ಒಂದಷ್ಟು ದಿನಗಳ ಹಿಂದೆ ಈ ಅಂಗನವಾಡಿ ಜಾಬ್ಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಅಂದರೆ ನಮ್ಮ ಒಂದು ಕರ್ನಾಟಕದಲ್ಲಿ ವಿವಿಧ ಜಿಲ್ಲೆಗಳಲ್ಲಿ ಅಂಗನವಾಡಿಗಳೇನಿರುತ್ತೆ, ಅಂಗನವಾಡಿಯಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೆ ಅಂಗನವಾಡಿಗೆ ಸಹಾಯಕಿಯರ ಹುದ್ದೆಗಳಿಗೆ ಕಾಲನ್ನು ಮಾಡಿದರು. ಅದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಅಪ್ಲೈ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ತಿಳಿಸಿದ್ದೆ. ಆದರೆ ಕೆಲವೊಂದು ಜಿಲ್ಲೆಗಳ ಓಪನ್ ಆಗ್ತಾ ಇಲ್ಲ ಅಂತ ಹೇಳಿದ್ರು, ಅದ್ರ ಬಗ್ಗೆ ತಿಳಿಸ್ತೀನಿ. ಹಾಗೆ ಈ ಒಂದು ಜಾಬ್ಗಳಿಗೆ ಯಾವುದೇ ರೀತಿಯಾದಂತಹ ಎಕ್ಸಾಮ್ಸ್ ನಡೆಯೋದಿಲ್ಲ, ಜಸ್ಟ್ ಪಿ ಯು ಸಿ ಆಗಿದ್ದರೆ ಸಾಕು. ಮತ್ತು ಸಹಾಯಕ ಕಾರ್ಯಕರ್ತೆಯರ ಜಾಬ್ಗೆ ಪಿ ಯು ಸಿ ಆಗಿದ್ದರೆ ಸಾಕು, ಸಹಾಯಕಿಯರ ಜಾಬ್ಗೆ ಟೆಂತ್ ಆಗಿದ್ದರೆ ಸಾಕು. ಇನ್ನು ಯಾವುದೇ ರೀತಿಯಾದಂಥ ಎಕ್ಸಾಮ್ಸ್ ಏನೂ ಬರಲ್ಲ, ನೇರ ನೇಮಕಾತಿ ಇರುತ್ತೆ. ಅದಕ್ಕೋಸ್ಕರ ಒಂದು ಅಪ್ಲೈ ಮಾಡಿ ಅಂತ ಅಂದ್ಬಿಟ್ಟು ತಿಳಿಸಿದ್ದೆ. ನಿಮ್ಮ ನಿಮ್ಮ ಇರೋ ಜಾಗದಲ್ಲೇ ಕೆಲಸವನ್ನು ತಗೋಬೋದು ಅನ್ನೋ ಕಾರಣಕ್ಕೋಸ್ಕರ. ಹಾಗೆ ಸಾಕಷ್ಟು ಜನ ಅಪ್ಲೈಯನ್ನು ಮಾಡಿದ್ದೀರಾ. ಹಾಗೆ ಒಂದಷ್ಟು ಲಿಂಕ್ಗಳು ಓಪನ್ ಆಗ್ತಾ ಇಲ್ಲ ಅಂತಂದರು. ಹೌದು, ಇದು ಎಲ್ಲ ಜಿಲ್ಲೆಗಳನ್ನು ಒಟ್ಟಿಗೆ ಕಾಲ್ ಮಾಡಿಲ್ಲ, ಹಂತ ಹಂತವಾಗಿ ಕಾಲ್ ಮಾಡ್ತಾ ಇದ್ದಾರೆ. ಒಂದಷ್ಟು ಜಿಲ್ಲೆಗಳ ನೋಟಿಫಿಕೇಷನ್ ನನಗೆ ಸಿಕ್ತು, ಇನ್ನೊಂದಷ್ಟು ಜಿಲ್ಲೆಗಳದ್ದು ಸಿಕ್ಕಿಲ್ಲ. ಸದ್ಯಕ್ಕೆ ಮಂಡ್ಯ, ದಕ್ಷಿಣ ಕನ್ನಡ, ರಾಯಚೂರು, ರಾಮನಗರ, ಉಡುಪಿ, ಗದಗ, ದಾವಣಗೆರೆ, ಇನ್ನೂ ಒಂದಷ್ಟು ಸಾಕಷ್ಟು ಜಿಲ್ಲೆಗಳದ್ದು ಕಾಲ್ ಮಾಡಿದ್ದಾರೆ. ಹಾಗೆ ಒಂದು ಐದೈದು ಜಿಲ್ಲೆ ಒಂದು ಸ್ವಲ್ಪ ದಿನಗಳ ಗ್ಯಾಪ್ ಕೊಟ್ಟು ಕೊಟ್ಟು ಒಂದು ಐದೈದು ಜಿಲ್ಲೆಗಳದ್ದು ಹಂತ ಹಂತವಾಗಿ ಕಾಲನ್ನು ಕೂಡ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಒಂದು ಒಂದೊಂದು ಜಿಲ್ಲೆಯಲ್ಲೇ ಮುನ್ನೂರು ನಾನ್ನೂರು ಅಂಗನವಾಡಿ ಜಾಬ್ಗಳಿಗೆ ಕಾಲನ್ನು ಮಾಡಿರುವಂಥದ್ದು. ಸೊ ಆಸಕ್ತಿ ಇರೋರು ಉಪಯೋಗಿಸ್ಕೊಳ್ಳಿ. ನಿಮ್ಮ ಜಿಲ್ಲೆಯಲ್ಲಿ ಕಾಲಾಗಿದೆಯಾ ಇಲ್ವೋ ಅಂತ ಅಂದ್ಬಿಟ್ಟು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ಕೂಡ ತಿಳಿಸ್ತೀನಿ. ಸೊ ಅಲ್ಲೇ ನೀವು ಚೆಕ್ ಮಾಡಿಕೊಂಡು ನಿಮ್ಮ ಜಿಲ್ಲೆಯಲ್ಲಿ ಕಾಲಾಗಿದ್ದರೆ ನೀವು ನೇರವಾಗಿ ಅಪ್ಲೈನ ಮಾಡ್ಬೋದು. ಇನ್ನು ಈ ಒಂದು ಜಾಬ್ಗೆ ಒಂದು ಸಂಬಳ ಬಂದು ಇದನ್ನು ಗೌರವಧನ ಅಂತ ಹೇಳ್ತಾರೆ. ಈ ಅಂಗನವಾಡಿ ಕಾರ್ಯಕರ್ತರಿಗೆ ಆಲ್ಮೋಸ್ಟ್ ಒಂದು ಹನ್ನೆರಡು ಸಾವಿರದಿಂದ ಹದಿನೈದು ಸಾವಿರ ರೂಪಾಯಿವರೆಗೂ ಗೌರವಧನ ಬರುತ್ತೆ. ಬಟ್ ಈ ಒಂದು ಜಾಬ್ಗೆ ಸೇರ್ಕೊಳ್ಳೋಕೆ ಮುಂಚೆ ಸ್ವಲ್ಪ ಆಲೋಚನೆ ಮಾಡಿನೇ ಸೇರ್ಕೊಳ್ಳಿ. ಸುಲಭವಾಗಿ ತಗೊಳ್ಳೋವಂತಹ ಸರ್ಕಾರಿ ಕೆಲಸ ಹೌದು ನಿಜ, ಆದರೆ ಸಂಬಳ ಸ್ವಲ್ಪ ಸರಿಯಾಗಿ ಬರಲ್ಲ. ಇದು ಕೆಲವೊಂದು ತಿಂಗಳುಗಳು, ಈಗ ನನಗೆ ಗೊತ್ತಿರೋರೇ ಮೊನ್ನೆ ಮೊನ್ನೆ ಸಿಕ್ಕಿ ಹೇಳಿದ್ರು, ಮೂರು ತಿಂಗಳಿಂದ ಇನ್ನೂ ಸಂಬಳ ಆಗಿಲ್ಲ ಮೇಡಮ್ ಅಂತ ಅಂದ್ಬಿಟ್ಟು ಪಾಪ ಹೇಳ್ತಾಯಿದ್ರು. ಜೊತೆಗೆ ಅದನ್ನೇ ನಂಬ್ಕೊಂಡಿದ್ರೆ ಆಗಲ್ಲ, ಬೇರೆ ಏನಾದರೂ ಬಿಸ್ನೆಸ್ ಮಾಡ್ಬೇಕು ಅಂದ್ಕೊಂಡಿದ್ದೀವಿ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತುಕತೆ ಆಡ್ತಾಯಿದ್ರು. ಆ ಕಾರಣದಿಂದ ಈ ಈ ಒಂದು ಸರ್ಕಾರಿ ಕೆಲಸ ಸಿಗೋದು ಸುಲಭ, ಆದರೆ ಸಂಬಳ ಒಂದು ಸ್ವಲ್ಪ ಕರೆಕ್ಟಾಗಿ ಆಗಲ್ಲ ಅನ್ನುವಂತಹ ಒಂದು ಕಂಪ್ಲೇಂಟ್ಸ್ ಆಗಾಗ ಬರ್ತಾ ಇರುತ್ತೆ. ಆಗಾಗ ಅಂಗನವಾಡಿ ಕಾರ್ಯಕರ್ತರು, ಸಹಾಯಕಿಯರೆಲ್ಲ ಸ್ಟ್ರೈಕ್ ಮಾಡಿದಂತಹ ಉದಾಹರಣೆಗಳು ಕೂಡ ಇದೆ. ಆ ಕಾರಣಕ್ಕೋಸ್ಕರ ಒಂದು ಮಾಹಿತಿ ಇರಲಿ ಅಂತ ತಿಳಿಸ್ತಾ ಇದ್ದೀನಿ ಅಷ್ಟೇ, ಇದು ಡಿಮೋಟಿವೇಟ್ ಮಾಡಲಿಕ್ಕಲ್ಲ. ಸೊ ಯಾರೆಲ್ಲ ಪಿ ಯು ಸಿ ಮಾಡಿದ್ದೀರಾ, ಎಸ್ ಎಲ್ ಸಿ ಮಾಡಿದ್ದೀರಾ, ಎಸ್ ಎಲ್ ಸಿ ಮಾಡಿರೋರು ಸಹಾಯಕಿ ಜಾಬ್ಗೆ ಅಪ್ಲೈ ಮಾಡಿ, ಪಿ ಯು ಸಿ ಮಾಡಿರೋರು ಕಾರ್ಯಕರ್ತೆಯರ ಜಾಬ್ಗೆ ಅಪ್ಲೈನ ಮಾಡಬಹುದು. ಇದ್ರ ಜೊತೆಗೆ ನಾನು ಪಿ ಯು ಸಿ ಅಂತ ಏನು ಹೇಳಿದೆ, ಪಿ ಯು ಸಿ ಜೊತೆಗೆ ಡಿಪ್ಲೊಮಾ ಮಾಡಿರೋರು ಕೂಡ ಹಾಕ್ಬೋದು. ಹಾಗೆಯೇ ಅದ್ರ ತತ್ಸಮಾನ ಪಿ ಯು ಸಿಗೆ ಸಮಾನ ಆಗಿರುವಂತಹ ಡಿಪ್ಲೊಮಾ ಆಗಿರ್ಬೋದು, I T I ಆಗಿರ್ಬೋದು, ಈ ರೀತಿ ಬೇರೆ ಕೋರ್ಸ್ ಮಾಡಿರುವಂಥವ್ರು ಸಹ ಕಾರ್ಯಕರ್ತೆಯರ ಜಾಬ್ಗೆ ಅಪ್ಲೈನ ಮಾಡ್ಬೋದಾಗಿದೆ. ಇನ್ನು ಎಸ್ ಎಲ್ ಸಿಗೆ ಎಸ್ ಎಲ್ ಸಿನೇ ಆಗಿರಬೇಕು, ಎಸ್ ಎಲ್ ಸಿ ಆಗಿರೋರು ಸಹಾಯಕಿ ಹುದ್ದೆಗೆ ಅಪ್ಲೈಯನ್ನು ಮಾಡಬಹುದು. ಇನ್ನು ವಯಸ್ಸು ಬಂದು ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕು, ಗರಿಷ್ಠ ಮೂವತ್ತೈದು ವರ್ಷ ಅಷ್ಟೇ ಇದು. ಜೊತೆಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒನ್ ಅಂದರೆ ಕೆಟಗರಿ ಒನ್ ಅಂತ ಏನು ಹೇಳ್ತೀವಿ, ಅವರಿಗೆ ಐದು ವರ್ಷ ವಯಸ್ಸಿನ ಸಡಿಲಿಕೆ ಇರುತ್ತೆ. ಇದ್ರ ಜೊತೆಗೆ ಹಿಂದುಳಿದ ವರ್ಗಗಳಿಗೆ ಮೂರು ವರ್ಷ ವಯಸ್ಸಿನ ಸಡಿಲಿಕೆ ಇರುತ್ತೆ. ಸೊ ಇವರು ಹಿಂದುಳಿದ ವರ್ಗದವರು ಮೂವತ್ತೆಂಟು ವರ್ಷದವರೆಗೂ ಕೂಡ ಅಪ್ಲೈನ ಮಾಡ್ಬೋದು. ಎಸ್ ಸಿ ಎಸ್ ಟಿ ಆಗಿ ಕೆಟಗರಿ ಒನ್ ಅಂತ ಏನು ಬರ್ತಾರೆ ಅವರು ಐದು ವರ್ಷ ಸಡಿಲಿಕೆ ಇದೆ. ಸೊ ಅವರು ನಲವತ್ತು ವರ್ಷದವರೆಗೂ ಕೂಡ ಅಪ್ಲೈಯನ್ನು ಮಾಡ್ಬೋದಾಗಿದೆ. ಜನರಲ್ ಅವರು ಮೂವತ್ತೈದು ವರ್ಷದವರೆಗೆ ಅಪ್ಲೈಯನ್ನು ಮಾಡ್ಬೋದು. ಇದಿಷ್ಟು ಎಜುಕೇಷನ್ ಬಗ್ಗೆ ಮಾಹಿತಿಯಾಗಿರುತ್ತೆ. ಇನ್ನು ಆಯ್ಕೆ ವಿಧಾನ ಹೇಗೆ ನಡೆಯುತ್ತೆ ಅಂತಂದರೆ, ನೀವು ಅರ್ಜಿಯನ್ನು ಹಾಕಿರ್ತೀರಲ್ವ, ಅದರಲ್ಲಿ ಖಾಲಿ ಇರುವಂತಹ ಕೇಂದ್ರಕ್ಕೆ ಹತ್ತಿರದ ಅಭ್ಯರ್ಥಿಗಳು ಯಾರ್ಯಾರೆಲ್ಲ ಅಪ್ಲೈಯನ್ನು ಮಾಡಿರ್ತಾರೆ ಅವರ ಒಂದು ವಿದ್ಯಾರ್ಹತೆಯನ್ನು ನೋಡ್ತಾರೆ. ಜೊತೆಗೆ ಮೀಸಲಾತಿ ಏನಿರುತ್ತೆ, ಸರ್ಕಾರಿ ಕೆಲಸಗಳಿಗೆ ಹೇಗೆ ಮೀಸಲಾತಿ ಇರುತ್ತೋ ಇದಕ್ಕೂ ಹಾಗೆ ಸೇಮ್ ಎಲ್ಲ ಮೀಸಲಾತಿಯನ್ನು ಕಡ್ಡಾಯವಾಗಿ ಪಾಲನೆ ಮಾಡ್ತಾರೆ. ಮೀಸಲಾತಿ ಆಧಾರದಲ್ಲಿ ಒಂದು ಶಾರ್ಟ್ ಲಿಸ್ಟನ್ನು ಮಾಡ್ತಾರೆ. ಶಾರ್ಟ್ ಲಿಸ್ಟನ್ನು ಮಾಡಿ ನಿಮ್ಮನ್ನ ಒಂದು ನೇರವಾಗಿ ಸಂದರ್ಶನಕ್ಕೆ ಕರೀತಾರೆ. ಸಂದರ್ಶನ ನಡೆಸಿ ಆಯ್ಕೆಯನ್ನು ಮಾಡ್ತಾರೆ. ಇದಿಷ್ಟೇ, ಬೇರೆ ಯಾವುದೇ ರೀತಿಯಾದಂಥ ಎಕ್ಸಾಮ್ ಏನೂ ಕೂಡ ನಡೆಯೋದಿಲ್ಲ. ಇನ್ನು ಈ ಒಂದು ಜಾಬ್ಗೆ ಅಪ್ಲೈ ಮಾಡಬೇಕು ಅಂದರೆ ನೀವು ಆನ್ಲೈನಲ್ಲೇ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ನಾನು ಕಳೆದ ವೀಡಿಯೋಗಳಲ್ಲೂ ತಿಳಿಸಿದ್ದೀನಿ, ಈಗಲೂ ಕೂಡ ಚಿಕ್ಕದಾಗಿ ತಿಳಿಸ್ಕೊಡ್ತೀನಿ. ಇಲ್ಲಿ ನೇರವಾಗಿ ನಿಮ್ಮ ಒಂದು ಮೊಬೈಲಲ್ಲೇ ಅಪ್ಲೈ ಮಾಡ್ಬೋದು. ನಿಮ್ಗೆ ಅದಕ್ಕೂ ಮೀರಿ ಗೊತ್ತಾಗ್ತಾ ಇಲ್ಲ ಅಂತ ಅಂತಂದರೆ, ನೀವು ಸೀರಿಯಸ್ ಆಗಿ ಇದನ್ನು ಜಾಬ್ ತೊಗೊಳ್ಳೇಬೇಕು ಅನ್ನೋರಿದ್ದರೆ ಹತ್ತಿರದ ಕಂಪ್ಯೂಟರ್ ಸೆಂಟ್ರಿಗೆ ಹೋಗ್ಬಿಟ್ಟು ನೀವು ಅಪ್ಲೈಯನ್ನು ಕೂಡ ಮಾಡಿಸ್ಬೋದಾಗಿದೆ. ಇನ್ನು ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತಂದರೆ, ನಿಮ್ಮ ಒಂದು ಬರ್ತ್ ಸರ್ಟಿಫಿಕೇಟು ಅಥವಾ S L C marks card ಏನಿರುತ್ತೆ ಅದನ್ನು ಇಟ್ಕೊಳ್ಳಿ. ಜೊತೆಗೆ ನಿಮ್ಮ ಒಂದು ವಿದ್ಯಾರ್ಹತೆ ಬಗ್ಗೆ ಪ್ರಮಾಣ ಪತ್ರ, ಅದು S L C marks card, P U C marks card ಇದ್ದರೆ ಸಾಕು. ವಿ ವಿಕಲಚೇತನರಾಗಿದ್ದರೆ, ಅಂದರೆ ವಿಶೇಷ ಚೇತನರು ಅಪ್ಲೈ ಮಾಡ್ತಾರಲ್ಲ, ಅವರಿಗೆ ಹತ್ತು ವರ್ಷ ವಯೋಮಿತಿ ಸಡಿಲಿಕೆ ಇರುತ್ತೆ, ಅವ್ರಿಗೆ ಸರ್ಟಿಫಿಕೇಟನ್ನು ಕೊಟ್ಟಿರ್ತಾರಲ್ಲ ಅದು ಸರ್ಟಿಫಿಕೇಟ್ ಬೇಕು. ಇನ್ನು ಜಾತಿ ಆಧಾರದ ಮೇಲೆ ಮೀಸಲಾತಿ ಬೇಕು ಅನ್ನೋರು ನಿಮ್ಮ ಒಂದು ಮೀಸಲಾತಿ ಮತ್ತು ಜಾತಿ ಪ್ರಮಾಣ ಪತ್ರ ಏನಿರುತ್ತೆ, ಕ್ಯಾಸ್ಟ್ ಸರ್ಟಿಫಿಕೇಟು, ಅದನ್ನು ಕಡ್ಡಾಯವಾಗಿ ಇಟ್ಕೊಂಡಿರಬೇಕು. ವಿಧವೆ ಆಗಿದ್ದಲ್ಲಿ ಅವ್ರಿಗೂ ಕೂಡ ಪತಿಯ ಮರಣ ಪ್ರಮಾಣ ಪತ್ರ ಏನಿರುತ್ತೆ, ನಿಮ್ಮ ಒಂದು ಪತಿಯ ಡೆತ್ ಸರ್ಟಿಫಿಕೇಟ್ ಇರುತ್ತಲ್ಲ, ಅದನ್ನು ಕೂಡ ಇಟ್ಕೊಂಡಿರಬೇಕಾಗತ್ತೆ. ಅದ್ರ ಜೊತೆಗೆ ಆತ್ಮಹತ್ಯೆ ಮಾಡಿಕೊಂಡ ರೈತರ ಪತ್ನಿಯಾಗಿದ್ದಲ್ಲಿ ಅವ್ರಿಗೂ ಕೂಡ ಮೀಸಲಾತಿ ಇದೆ. ಈಗ ನಾನು ಏನು ಹೇಳ್ತಿದ್ದೀನಿ, ಎಲ್ರಿಗೂ ಕೂಡ ಒಂದಿಷ್ಟು ಮೀಸಲಾತಿ ಅಂತ ಇರುತ್ತೆ, ಒಂದಷ್ಟು ಜಾಬ್ಗಳು. ಆ ಕಾರಣಕ್ಕೋಸ್ಕರ ಆತ್ಮಹತ್ಯೆ ಮಾಡಿಕೊಂಡಂತಹ ರೈತರ ಪತ್ನಿಯಾಗಿದ್ದಲ್ಲಿ ಅವ್ರಿಗೂ ಕೂಡ ಒಂದು ಪ್ರಮಾಣ ಪತ್ರವನ್ನು ಕೊಟ್ಟಿರ್ತಾರೆ. ಆ ಪ್ರಮಾಣ ಪತ್ರವನ್ನು ಇಟ್ಕೊಂಡಿರ್ಬೇಕಾಗತ್ತೆ. ಇನ್ನು ಇದ್ರ ಜೊತೆಗೆ ವಾಸಸ್ಥಳ ದೃಢೀಕರಣ ಪತ್ರ, ಅಂದರೆ ನೀವು ಆ ಒಂದು ಜಾಗದಲ್ಲೇ ವಾಸ ಮಾಡ್ತಾ ಇದ್ದೀರಾ ಅನ್ನೋದಕ್ಕೆ ವಾಸಸ್ಥಳ ದೃಢೀಕರಣ ಪತ್ರವನ್ನು ಕೂಡ ಇಟ್ಕೊಂಡಿರ್ಬೇಕಾಗತ್ತೆ. ಇನ್ನು ಅಪ್ಲೈ ಮಾಡೋದು ಹೇಗೆ ಅಂತಂದರೆ, ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕನ್ನು ಕೊಟ್ಟಿರ್ತೀನಿ. ಅದು ಬಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಲಿಂಕ್ ಆಗಿರುತ್ತೆ. ಸೊ ನಿಮ್ಗೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಆ ಲಿಂಕನ್ನು ಕ್ಲಿಕ್ ಮಾಡಿ ನೀವು ಅಪ್ಲೈನ ಮಾಡ್ಬೋದು. ಅಕಸ್ಮಾತ್ ನಿಮಗೆ ಆ ಲಿಂಕ್ ಓಪನ್ ಆಗಿಲ್ಲ ಅಂತಂದರೆ ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಲ್ಲ, K A R N E M A K A O N E dot K A R dot N I C dot in slash A B C D slash ಈ ಒಂದು ಇದನ್ನು ಟೈಪ್ ಮಾಡಿದ್ರು ಸಾಕು, ನಿಮಗೆ ಈ ರೀತಿಯಾದಂಥ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಈ ರೀತಿಯಾದಂಥ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ಬಂದು ನೀವು ಇಲ್ಲಿ ಎರಡನೇ ಆಪ್ಷನ್ ಇದೆಯಲ್ಲ, submit application for the post of anganwadi worker, mini anganwadi workers, anganwadi helper ಅಂತ ಅಂದ್ಬಿಟ್ಟು ಅಂಗನವಾಡಿ ಕಾರ್ಯಕರ್ತೆ, ಮಿನಿ ಅಂಗನವಾಡಿ ಕಾರ್ಯಕರ್ತೆಯರು, ಅಂಗನವಾಡಿ ಸಹಾಯಕಿಯರ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಮೊದಲನೇದಾಗಿ ನೀವು ಒಂದು ನಿಮ್ಮ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಸೆಲೆಕ್ಟ್ ಡಿಸ್ಟಿಕ್ಸ್, ಜಿಲ್ಲೆ ಆಯ್ಕೆ ಮಾಡಿ ಅಂತ ಇದೆಯಲ್ಲ, ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಇದರಲ್ಲೇ ನೀವು ಯಾವ ಒಂದು ಜಿಲ್ಲೆ ಕಾಲಾಗಿದೆ, ಯಾವ ಜಿಲ್ಲೆ ಕಾಲಾಗಿಲ್ಲ ಅನ್ನೋದನ್ನು ತಿಳ್ಕೊಬಹುದಾಗಿದೆ. ಇಲ್ಲಿ ನೀವು ಫಾರ್ ಎಕ್ಸಾಂಪಲ್ ಈಗ ನೀವು ಬೆಂಗಳೂರು ಅರ್ಬನ್ ಆದರೆ ಬೆಂಗಳೂರು ಅರ್ಬನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಕಾಲಾಗಿದ್ರೆ ನಿಮಗೆ ನೆಕ್ಸ್ಟ್ ಆಪ್ಷನ್ಗಳು ವರ್ಕ್ ಆಗ್ತವೆ. ನೋಡಿ, ಸೆಲೆಕ್ಟ್ ಪ್ರಾಜೆಕ್ಟ್ ಅಂತ ಇದೆಯಲ್ಲ, ಇಲ್ಲಿ ನಿಮಗೆ ಪ್ಲೇಸಸ್ಗಳು ತೋರಿಸ್ಬೇಕಾಗಿತ್ತು ಯಾವ್ಯಾವ ಜಾಗಗಳಲ್ಲಿ ಕಾಲಾಗಿದೆ ಅಂತ, ಬಟ್ ತೋರಿಸ್ತಾ ಇಲ್ಲ. ನೆಕ್ಸ್ಟ್ ಆಪ್ಷನ್ಸ್ ವರ್ಕ್ ಆಗಿಲ್ಲ ಅಂದರೆ ನೀವೇ ಅರ್ಥ ಮಾಡ್ಕೋಬೇಕು, ಅದಿನ್ನ ಕಾಲಾಗಿಲ್ಲ ಅಥವಾ ಆಲ್ರೆಡಿ ಕಾಲಾಗಿ ಡೇಟು ಮುಗ್ದೋಗಿದೆ ಅನ್ನುವಂತಹ ಒಂದು ಅರ್ಥ ಇರುತ್ತೆ. ಮತ್ತು ಇಲ್ಲಿ ನಿಮಗೆ ಪ್ಲೇಸಸ್ ಎಲ್ಲ ಶೋ ಆದರೆ ನಿಮಗೆ ಈಗ ಕಾಲ್ ಮಾಡಿದರೆ ನೀವು ಅಪ್ಲೈ ಮಾಡ್ಬೋದು ಅನ್ನುವಂತಹ ಅಪ್ಲಿಕೇಶನ್ ಸಕ್ಸಸ್ಫುಲಿ ಆಗಿ ತಗೊಳುತ್ತೆ. ಇದು ನೆಕ್ಸ್ಟ್ ಆಪ್ಷನ್ಗಳೇ ಡಿಸ್ಪ್ಲೇ ಆಗ್ತಾಯಿಲ್ಲ, ಸೊ ಇದನ್ನು ಕಾಲ್ ಮಾಡಿಲ್ಲ. ಈಗ ಕಾಲ್ ಆಗಿರುವಂಥದ್ದು ಒಂದು ತೋರಿಸ್ತೀನಿ ನೋಡಿ. ಈಗ ಫಾರ್ ಎಕ್ಸಾಂಪಲ್ ಉಡುಪಿನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಉಡುಪಿ ಕಾಲಾಗಿದೆ, ಕಾಲಾಗಿದೆ ಅಲ್ಲ. ಈಗ ನೆಕ್ಸ್ಟ್ ಬಂದು ಸೆಲೆಕ್ಟ್ ಪ್ರಾಜೆಕ್ಟ್ ಇದೆಯಲ್ಲ, ಸೆಲೆಕ್ಟ್ ಪ್ರಾಜೆಕ್ಟ್ ಮೇಲೆ ಕೊಟ್ಟಾಗ ನಿಮಗೆ ಇಲ್ಲಿ ಈ ಥರ ಆಪ್ಷನ್ಸ್ ಸಿಗುತ್ತೆ, ಎಲ್ಲೆಲ್ಲಿ ಅಂತ ಅಂದ್ಬಿಟ್ಟು ಉಡುಪಿನ ಸೆಲೆಕ್ಟ್ ಮಾಡ್ಕೋಬೇಕು. ನಾನು ಉದಾಹರಣೆಗಷ್ಟೇ ಹೇಳ್ತಾ ಇದ್ದೀನಿ. ನಿಮ್ಮ ಒಂದು ಜಿಲ್ಲೆನ ಸೆಲೆಕ್ಟ್ ಮಾಡಿಕೊಂಡು, ನಿಮ್ಮ ಊರನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ನಿಮ್ಮ ಊರಿಗೆ ಅಪ್ಲೈನ ಮಾಡಬೇಕಾಗತ್ತೆ. ಈಗ ನೆಕ್ಸ್ಟ್ ಬಂದರೆ ಇಲ್ಲೂ ಕೂಡ ನೋಟಿಫಿಕೇಷನ್, ಒಂದು ಬಂದು ಅಂಗನವಾಡಿ ಹೆಲ್ಪರು, ಒಂದು ಬಂದು ಅಂಗನವಾಡಿ ಕಾರ್ಯಕರ್ತೆಯರ ಜಾಬ್ಗಿರುತ್ತೆ. ನೆಕ್ಸ್ಟ್ ಇದಾದಮೇಲೆ ಇಲ್ಲಿ ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗುತ್ತೆ. ಈ ನೋಟಿಫಿಕೇಷನ್ ನಂಬರನ್ನು ಕೊಟ್ಟಾಗ ಇದು ಅಂಗನವಾಡಿ ಹೆಲ್ಪರ್ ಅಂತ ಅಂದ್ಬಿಟ್ಟು ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗುತ್ತೆ. ಇಲ್ಲಿ ನೀವು ಪರಿಶಿಷ್ಟ ಜಾತಿ ಆದರೆ ಇದು ಸೆಲೆಕ್ಟ್ ಮಾಡಬೇಕಾಗತ್ತೆ, ಪರಿಶಿಷ್ಟ ಪಂಗಡ ಆದರೆ ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಇಲ್ಲಾಂದರೆ ಅದರ್ಸ್ ಈ ಥರ ಅಂತ ಸೆಲೆಕ್ಟ್ ಮಾಡಿ ಸಬ್ಮಿಟನ್ನು ಕೊಡಬೇಕಾಗತ್ತೆ. ಸಬ್ಮಿಟನ್ನು ಕೊಟ್ಟ ನಂತರ ನಿಮಗೆ ಈ ರೀತಿಯಾದಂಥ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ವಾರ್ಡ್ ನಂಬರು, ನೀವೇನು ಒಂದು ಪ್ಲೇಸ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ ಅದರ ವಾರ್ಡಲ್ಲಿ ಯಾವ್ಯಾವ ವಾರ್ಡಲ್ಲಿ ಖಾಲಿ ಇದೆ ಅಂತ ಅಂದ್ಬಿಟ್ಟು ತಿಳಿಸುತ್ತೆ. ನಿಮ್ಮ ಒಂದು ವಾರ್ಡ್ ಯಾವುದು ಅಂತ ಅಂದ್ಬಿಟ್ಟು ನೋಡಿಕೊಂಡು, ಅಥವಾ ನಿಮ್ಮ ವಾರ್ಡ್ ಇಲ್ಲ ಅಂದರೆ ಸುತ್ತಮುತ್ತ ಇರೋವಂಥದ್ದನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಯಾವ್ದಾದ್ರು ಒಂದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡಾಗ ನಿಮಗೆ ಇಲ್ಲಿ ಕೆಳಗಡೆ ಈ ರೀತಿಯಾದಂಥ ಪರ್ಸ್ನಲ್ ಡೀಟೇಲ್ಸ್ದು ಒಂದಷ್ಟು ಮಾಹಿತಿ ಸಿಗುತ್ತೆ. ನಿಮ್ಮ ಒಂದು ತಾಯಿ ಹೆಸರಾಗಿರ್ಬೋದು ಅಥವಾ ನಿಮ್ಮ ಪ ಆಲ್ಮೋಸ್ಟ್ ನಿಮ್ಮ ಒಂದು ಪರ್ಸ್ನಲ್ ಡೀಟೇಲ್ಸ್ ಎಲ್ಲ ಇಲ್ಲಿ ಕೇಳ್ತಾರೆ. ಇಲ್ಲಿ ಪ್ರತಿಯೊಂದನ್ನು ಕೂಡ ಕೊಟ್ಟು ನೆಕ್ಸ್ಟು ಇನ್ನೊಂದು ಸತಿ ಚೆಕ್ ಮಾಡೋದಿದ್ದರೆ ಪ್ರಿವ್ಯೂವನ್ನು ಕೊಟ್ಟು ನೆಕ್ಸ್ಟು ನೀವು ಇದೆಲ್ಲವನ್ನು ಫಿಲ್ ಮಾಡಿದಾಗ ಸಬ್ಮಿಟ್ ಬಟನ್ ಇರುತ್ತೆ, ಸಬ್ಮಿಟ್ ಮಾಡಬೇಕಾಗತ್ತೆ. ಸಬ್ಮಿಟ್ ಮಾಡಿದ ನಂತರ ನಿಮಗೆ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಕೂಡ ಇಲ್ಲೇ ಕೇಳುತ್ತೆ. ಇಲ್ಲಿದೆ ನೋಡಿ, ಅಪ್ಲೋಡ್ your photo signature ಅಂತ ಅಂದ್ಬಿಟ್ಟು ಈ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ಅಪ್ಲೋಡ್ ಮಾಡಿ ನೀವು ಸಬ್ಮಿಟನ್ನು ಮಾಡಿದ್ರೆ ನಿಮ್ಮ ಒಂದು ಈ ಅಂಗನವಾಡಿ ಕೆಲಸಕ್ಕೆ ಅಪ್ಲಿಕೇಶನ್ ಸಕ್ಸಸ್ಫುಲ್ಲಿಯಾಗಿ ಸಬ್ಮಿಟ್ ಆಗುತ್ತೆ. ಅಕಸ್ಮಾತ್ ನಿಮಗೆ ಇಲ್ಲಿ ಅಪ್ಲೈ ಮಾಡೋದಕ್ಕೆ ಕಷ್ಟ ಆಗ್ತದೆ ಅಂತಂದರೆ ಹತ್ರದಲ್ಲಿರುವಂತಹ ಸೇವಾ ಕೇಂದ್ರಕ್ಕೆ ಹೋಗಿ ನೀವು ಅಪ್ಲೈನ ಮಾಡ್ಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಲಿಂಕ್ ಓಪನ್ ಆಗ್ತಾ ಇಲ್ಲ ಅಂತಂದ್ರಲ್ಲ, ಅದು ಅರ್ಥ ಮಾಡ್ಕೊಳ್ಳಿ. ಲಿಂಕ್ ಓಪನ್ ಆಗಿಲ್ಲ ಅಂತಂದರೆ ಆ ಒಂದು ಜಿಲ್ಲೆಗಳಿಗೆ ಇನ್ನೂ ಕಾಲಾಗಿಲ್ಲ, ಅದು ಒಂದು ಸ್ವಲ್ಪ ಹಂತ ಹಂತವಾಗಿ ಕಾಲ್ ಮಾಡ್ತಾ ಇದ್ದಾರೆ. ಸ್ವಲ್ಪ ವೆಯ್ಟ್ ಮಾಡಿ. ಅದ್ರದ್ದು ಡೇಟ್ ಕೂಡ ಸ್ವಲ್ಪ ಜಾಸ್ತಿ ದಿನಗಳನ್ನೇ ಕೊಡ್ತಾರೆ. ಅದೇನು ಚಿಂತೆ, ಲಾಸ್ಟ್ ಡೇಟ್ ಬಗ್ಗೆ ಏನು ಚಿಂತೆ ಮಾಡಬೇಕಾಗಿಲ್ಲ. ಪ್ರತಿಯೊಂದು ಜಾಬ್ಗೂ ಏನೋ ಒಂದು ಲಿಮಿಟ್ ಇರುತ್ತೆ, ಆ ಲಿಮಿಟ್ ನೋಟಿಫಿಕೇಷನ್ ಬಿಟ್ಟ ನಂತರ ಅಷ್ಟು ದಿನಗಳ ಕಾಲ ಅವಕಾಶವನ್ನು ಕೊಟ್ಟಿರ್ತಾರೆ. ಇಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.